ಅದು ಒಂದು ಪ್ರೈವೇಟ್ ಜೂನಿಯರ್ ಕಾಲೇಜ್. ಎಲ್ಲರೂ ಇರುವ ಕ್ಲಾಸ್ ರೂಮಲ್ಲಿ ಸೀರೆ ಉಟ್ಕೊಂಡು ಸುಂದರವಾದ ಪೂಜಿತಾ ಟೀಚರ್ ಬಂದ್ರು. ಎಲ್ಲರೂ ಸೈಲೆಂಟ್ ಆಗಿ ಬಂದಿರುವ ಪೂಜಿತಾ ಟೀಚರನ್ನು ನೋಡ್ಕೊಂಡೇ ಕೂತಿದ್ರು. Good morning student, this is Poojitha. ನಿಮ್ಗೆ ಮ್ಯಾಥ್ಸ್ ಪಾಠ ಮಾಡ್ಲಿಕ್ಕೆ ಬಂದಿದ್ದೀನಿ. ಹಾಗೆ ಹೇಳಿದಾಗ ಮಕ್ಕಳೆಲ್ಲ ಎದ್ದು ನಿಂತು ಗುಡ್ ಮಾರ್ನಿಂಗ್ ಟೀಚರ್ ಅಂತ ಹೇಳಿದ್ರು. ಇವಾಗ ನಾನು ಕ್ಲಾಸಲ್ಲಿರುವ ಮಕ್ಕಳನ್ನ ಪರಿಚಯ ಮಾಡ್ಕೋತೀನಿ. ಹಾಗೆ ಹೇಳಿದಾಗ ಮಕ್ಕಳೆಲ್ಲ ತಮ್ಮ ಹೆಸರನ್ನು ಹೇಳ್ಬಿಟ್ಟು ಕೂತ್ಕೊಂಡ್ರು. ಓಕೆ ಸ್ಟೂಡೆಂಟ್, ಇವಾಗ ಮಕ್ಕಳೆಲ್ಲ ಪರಿಚಯ ಆದ್ರಲ್ವಾ, ಇವಾಗ ನಾವು ಪಾಠದ ಕಡೆ ಬರೋಣ. ಹಾಗೆ ಹೇಳಿದ ತಕ್ಷಣ ಮನೋಜ್ ಎನ್ನುವ ಹುಡುಗ ಎದ್ದು ನಿಂತ. ಮೇಡಮ್, ನಾನಿನ್ನೂ ಪಾಠನೇ ಶುರು ಮಾಡಿಲ್ಲ, ಅಷ್ಟರಲ್ಲಿ ಡೌಟಾ? ಯಾ, ಏನ್ ನಿನ್ ಡೌಟು? ಟೂ ಪ್ಲಸ್ ಟೂ ಏನು ಅಂತಾನ, ಟೂ ಮೈನಸ್ ಟೂ ಏನು ಅಂತಾನ, ಏನ್ ಹೇಳು? ನಿಜ ಹೇಳಿ, ನೀವು ಸ್ಟೂಡೆಂಟ್ಸ್ ತಾನೇ? ನಮಗೆ ಕ್ಲಾಸ್ ಟೀಚರ್ ಅಂತ ಫ್ರ್ಯಾಂಕ್ ಮಾಡಕ್ಕೆ ಬಂದಿದ್ದೀರಾ? ಇದು ಫ್ರ್ಯಾಂಕೂ ಅಲ್ಲ, ರೀಲು ಅಲ್ಲ. ನಾನು ನಿಮಗೆ ಮ್ಯಾಥ್ಸ್ ಪಾಠ ಮಾಡಲಿಕ್ಕೆ ಬಂದಿರುವ ಟೀಚರ್. ನನ್ನ ಹೆಸರು ಪೂಜಿತಾ. ಇವಾಗ ಕೂತ್ಕೋತೀಯ ಮಿಸ್ಟರ್ ಮನೋಜ್ ಮೇಡಮ್? ಯಾ, ಮನೋಜ್. ಆಗ ಮನೋಜ್ ಕೂತ್ಕೊಂಡ. ಪೂಜಿತಾ ಪಾಠವನ್ನು ಮಾಡ್ತಾ ಇದ್ರು. ಎಲ್ಲರೂ ಶ್ರದ್ಧೆಯಿಂದ ಪಾಠವನ್ನು ಕೇಳ್ತಾ ಇದ್ರು. ಬೋರ್ಡ್ ಮೇಲೆ ಮಾಡಿರುವ ಪ್ರಾಬ್ಲಮ್ ಅನ್ನು ನೋಡ್ತಾ ಇದ್ರು. ಅಷ್ಟರಲ್ಲಿ ಕಾಲೇಜಿನ ಬೆಲ್ಲು ಒಡೆಯಿತು. ಹೇಗಿದೆ ನನ್ ಪಾಠ? ನಿಮ್ಮ ರೀತಿ ತುಂಬಾ ಚೆನ್ನಾಗಿದೆ ಟೀಚರ್. ನಿಮ್ಮ ಸೌಂದರ್ಯದ ರಹಸ್ಯ ಸಂತೂರ madam? Thanks for the compliments. ನಾನು ಪಾಠ ಮಾಡಿದ್ದು ಪ್ರಾಬ್ಲಮ್ಸ್ ಅದು ನಿಮ್ಗೆ ಸರಿಯಾಗಿ ಅರ್ಥ ಆಯ್ತು ತಾನೇ? ನಾಳೆ ಬರುವಾಗ ನಾನು ಕೊಟ್ಟಿರುವ ಎರಡು ಪ್ರಾಬ್ಲಮ್ಸ್ನ ಕಲ್ತ್ಕೊಂಬನ್ನಿ. ಇಲ್ಲದಿದ್ರೆ ನನ್ನ ಪನಿಷ್ಮೆಂಟ್ ತುಂಬಾ ಕಠಿಣವಾಗಿರುತ್ತೆ. Be careful. ಹಾಗೆ ಹೇಳಿ ಹೊರಟೋದ್ರು ಪೂಜಿತಾ ಟೀಚರ್. ಕ್ಲಾಸೆಲ್ಲ ಹಾಗೇನೆ ಬದಲಾವಣೆಯಾಯಿತು. ಸ್ವಲ್ಪ ಸಮಯದ ನಂತರ ಪೂಜಿತಾ ಟೀಚರ್ ಮತ್ತೆ ಕ್ಲಾಸಿಗೆ ಬಂದ್ರು. ಎಲ್ಲ ಮಕ್ಕಳಿಗೂ ಅವರನ್ನು ನೋಡಿ ತುಂಬಾನೇ ಬೇಜಾರಾಯ್ತು. ಯಾಕೆ, ನನ್ ಕ್ಲಾಸ್ ನಿಮ್ಗೆ ಇಷ್ಟ ಆಗಿಲ್ವಾ? ಇಲ್ಲ ಮೇಡಮ್, ಮನೋಹರ್ ಸರ್ ಬಂದಿಲ್ಲ ಅಲ್ವಾ? ಅವ್ರು ಬಂದ್ರೆ ನಮ್ ಜೊತೆ ತಮಾಷೆ ಮಾಡ್ಕೊಂಡು ಹಾಡು ಹೇಳ್ಕೊಂಡು ಜಾಲಿಯಾಗಿ ಇರ್ತಾರೆ. ಇವಾಗ ಮತ್ತೆ ನೀವು ಬಂದ್ರಿ, ನಮ್ ಸಂತೋಷ ಎಲ್ಲ ಹೋಗ್ಬಿಡ್ತು. ಯಾರ್ ಕೂಡ ಫೀಲ್ ಮಾಡ್ಬೇಡಿ, ನಾನ್ ಬಂದಿರೋದು ನಿಮ್ಗೆ ಪಾಠ ಮಾಡಕ್ಕಲ್ಲ, ನಿಮ್ ಜೊತೆ ಜಾಲಿಯಾಗಿ ಇರಕ್ಕೆ. ಹೀಗೆ ಹೇಳಿದ ತಕ್ಷಣ ಮಕ್ಕಳಿಗೆಲ್ಲ ತುಂಬಾನೇ ಸಂತೋಷವಾಯಿತು. ಆ ನಂತರ ಇಷ್ಟು ಜೋರಾಗಿ ಯಾರೂ ಕೂಡ ಮಾತಾಡಬಾರ್ದು. ನೀವು ಸಂತೋಷವಾಗಿರೋದು ಪಕ್ಕದ ಕ್ಲಾಸಲ್ಲಿರುವ ಮಕ್ಕಳಿಗೆ ಯಾವ ಡಿಸ್ಟರ್ಬೆನ್ಸ್ ಕೂಡ ಆಗ್ಬಾರ್ದು. ಏನ್ ಮಾಡಿದ್ರು ಕೂಡ ಅದ್ ನಮ್ ಕ್ಲಾಸ್ ಒಳಗೆ ಮಾತ್ರ. ಇವಾಗ ಫನ್ ಗೇಮ್. ಹಾಗೆ ಹೇಳಿದ ತಕ್ಷಣ ಮನೋಜ್ ಎದ್ದು ಹಾಡನ್ನು ಹಾಡಿದ. ಎಲ್ಲರೂ ಕ್ಲಾಪ್ಸ್ ಅನ್ನು ಮಾಡಿದ್ರು. ಆಗ ಕಾವ್ಯ ಜೋಕ್ಸ್ ಅನ್ನು ಮಾಡಿದ್ಲು. ಆಗ ಎಲ್ಲರೂ ನಗ್ತಾ ಇದ್ರು. ಹೀಗೆ ಎಲ್ಲರೂ ಸಂತೋಷವಾಗಿರುವಾಗ ಕ್ಲಾಸಿನ ಬೆಲ್ಲು ಆಯಿತು. ಹೀಗೆ ಆ ದಿನ ಮುಗೀತು. ಮರುದಿನ ಕೂಡ ಆಯಿತು. ಪೂಜಿತಾ ಟೀಚರ್ ಕೈಯಲ್ಲಿ ಕೋಲ್ನ ಇಟ್ಕೊಂಡ್ ಬಂದ್ರು. ಅದನ್ನು ನೋಡಿ ಮಕ್ಕಳೆಲ್ಲ ಸ್ವಲ್ಪ ಭಯದಿಂದ ನೋಡ್ತಾ ಇದ್ರು. ಸ್ಟೂಡೆಂಟ್ಸ್, ನಿನ್ನೆ ಹೇಳಿರುವ ಪ್ರಾಬ್ಲಮ್ಸ್ನ ಯಾರೆಲ್ಲ ಮಾಡಿಲ್ಲ ಅವರೆಲ್ಲ ಎದ್ನಿತ್ಕೊಳ್ಳಿ.
ಹಾಗೆ ಹೇಳಿದ ತಕ್ಷಣ ಮನೋಜ್ ಎದ್ ನಿಂತ. ನನಗೆ ಗೊತ್ತಾಯ್ತು ಮನೋಜ್, ನನ್ ಕ್ಲಾಸಲ್ಲಿ ಯಾರೆಲ್ಲ ಹೋಮ್ವರ್ಕ್ ಮಾಡಿಲ್ಲ ಅವ್ರ ಬೆಂಚ್ ಮೇಲೆ ನಿಂತ್ಕೊಳ್ಳಿ, ಅದೇ ನಿಮ್ಗೆ ಪನಿಷ್ಮೆಂಟ್. ಬೆಂಚ್ ಮೇಲೆ ನಿಂತ್ಕೊಂಡ್ರೆ ಪನಿಷ್ಮೆಂಟ್ ಹೇಗೆ ಮೇಡಮ್ ಆಗುತ್ತೆ? ಹಾಗೆ ಹೇಳಿ ಬೆಂಚ್ ಮೇಲೆ ನಿಂತ್ಕೊಂಡ ಮನೋಜ್. ಪೂಜಿತಾ ಟೀಚರ್ ಮನೋಜ್ ಹತ್ರ ಬಂದು ಅವನ ತಲೆ ಮೇಲೆ ನೋಟ್ಬುಕ್ ಅನ್ನು ಇಟ್ರು. ಈ ನೋಟ್ಸ್ ಯಾವಾಗೆಲ್ಲ ಕೆಳಗ್ ಬೀಳುತ್ತೋ ಆವಾಗೆಲ್ಲ ಒಂದೊಂದು ಹುಡುಗಿರು ನಿನ್ನ ಹೊಡಿತಾರೆ. ಹಾಗೆ ಹೇಳಿದ ತಕ್ಷಣ ಮನೋಜ್ ಭಯದಿಂದ, ಅದೆಲ್ಲ ಬೇಡ ಮೇಡಮ್, ನೋಟ್ಸ್ ಮಾತ್ರ ಕೆಳಗೆ ಬಿದ್ರೆ ನೀವೇ ನನ್ನ ಹೊಡೀರಿ, ಹುಡುಗಿರ್ ಜೊತೆ ಓಡಿಸ್ಬೇಡಿ ಮೇಡಮ್, ಮನೇಲಿ ಗೊತ್ತಾದ್ರೆ ಚೆನ್ನಾಗಿರಲ್ಲ. ಹೀಗೆ ಪ್ರತಿ ಉತ್ತರ ಮಾತಾಡ್ದ. ಆಗ ಪೂಜಿತಾ ಟೀಚರ್ ಏನು ಕೂಡ ಮಾತಾಡ್ಲಿಲ್ಲ. ಪೂಜಿತಾ ಟೀಚರ್ ಕ್ಲಾಸ್ ಮಾಡ್ಲಿಕ್ಕೆ ಆರಂಭಿಸಿದ್ರು. ಮನೋಜ್ ತಲೆ ಮೇಲಿರುವ ಬುಕ್ಕು ಆವಾಗಾವಾಗ ಕೆಳಗೆ ಬೀಳ್ತಾ ಇತ್ತು. ಅದನ್ನು ನೋಡಿದ ಹೆಣ್ಮಕ್ಳು ಮನೋಜ್ ಕೆನ್ನೆಗೆ ಬಾರಿಸ್ತಾ ಇದ್ರು. ಒಡಿಯದು ಅಂದ್ರೆ ಗಂಧ ಹಚ್ಚೋ ರೀತಿ ಅಲ್ಲ, ಅಲ್ಲಿ ಒಡಿಯೋದು ನನಗೆ ಇಲ್ಲಿ ಕೇಳಿಸ್ಬೇಕು, ಇಲ್ಲದಿದ್ರೆ ನಾನ್ ನಿಮ್ ಕೆನ್ನೆಗೆ ಬಾರಿಸ್ತೀನಿ. ಮೇಡಮ್, ಇವತ್ ನೀವು ನನಗೆ ಓಡಿಸ್ಲಿಕ್ಕೇನೆ ಇವತ್ತು ಕ್ಲಾಸಿಗೆ ಬಂದಿದ್ದಾ? ಲೆಸನ್ ನೋಡಿ. ಹಾಗೆ ಹೇಳಿ ಪೂಜಿತಾ ಪಾಠವನ್ನು ಮತ್ತೆ ಸ್ಟಾರ್ಟ್ ಮಾಡಿದ್ಲು. ನಿಂತಿರುವ ಮನೋಜ್ ತಲೆ ಮೇಲೆಯಿಂದ ಮತ್ತೆ ಬುಕ್ಕು ಕೆಳಗೆ ಬಿತ್ತು. ಆಗ ಹೆಣ್ಮಕ್ಳು ಜೋರಾಗಿ ಹೊಡಿತಾ ಇದ್ರು. ಹೀಗೆ ಕ್ಲಾಸ್ ಮುಗಿಯುವ ಸಮಯದಲ್ಲಿ ಮನೋಜ್ ಕೆನ್ನೆಯಲ್ಲಿ ಎಲ್ಲರೂ ಒಡೆದಿದ್ದು ಕೆಂಪಾಗಿ ಬರೆ ಬಂದಿತ್ತು. ಕ್ಲಾಸ್ ಕೂಡ ಮುಗಿಯಿತು. ಪೂಜಿತಾ ಟೀಚರ್ ಕೂಡ ಅಲ್ಲಿಂದ ಹೊರಟೋದ್ರು. ಮನೋಜ್ ಕೂತ್ಕೊಂಡು ಅಳ್ತಾ ಇದ್ದ. ಸಾರಿ ಕಣೋ ಮನೋಜ್, ಮೇಡಮ್ಮೇ ನಿನ್ನ ಹೊಡಿಯಕ್ ಕೇಳಿದ್ದು. ಅವರು ಹೊಡೀರಿ ಅಂತ ಹೇಳಿದ್ರು, ನೀವಾದ್ರೂ ಸ್ವಲ್ಪ ಮೆಲ್ಲೆ ಹೊಡಿಬಾರ್ದಾ? ಇಷ್ಟು ಜೋರಾಗಿ ಹೊಡೆದು ಕೆನ್ನೆ ಹೇಗೆ ಆಗಿದೆ? ಈ ಟೀಚರ್ಗೆ ಏನೋ ಮೆಂಟಲ್ ಅನ್ಸುತ್ತೆ ಕಣೋ, ನಮ್ನ ಏನು ಚಿಕ್ಕ ಮಕ್ಳು ಅಂತ ತಿಳ್ಕೊಂಡಿದ್ದಾರಾ? ಹೆಣ್ಮಕ್ಳು ಕೈಯಲ್ಲಿ ಓಡಿಸ್ತಾ ಇದ್ದಾರೆ. ಮೆಲ್ಲೆ ಹೇಳು, ಪುನಃ ಬಂದು ನಮಗೆ ಇನ್ನೊಂದು ಕಠಿಣವಾದ ಶಿಕ್ಷೆನ ಕೊಟ್ಬಿಡ್ತಾರೆ. ಹಾಗೆ ಹೇಳ್ತಾ ಇರುವಾಗ ಮತ್ತೆ ಪೂಜಿತಾ ಟೀಚರ್ ಕ್ಲಾಸಿಗೆ ಬಂದ್ರು. ಅದನ್ನು ನೋಡಿ ಮಕ್ಕಳಿಗೆ ಆಶ್ಚರ್ಯವಾಯಿತು. ಏನು ಎಲ್ಲ ಮಕ್ಕಳು ಸೇರ್ಕೊಂಡು ಇದ್ರ ಬಗ್ಗೆನೇ ಮಾತಾಡ್ತಿದ್ದೀರಾ? ಹಾಗೆ ಹೇಳಿದ ತಕ್ಷಣ ಕ್ಲಾಸ್ ರೂಮ್ ಎಲ್ಲ ಸೈಲೆಂಟ್ ಆಯಿತು. ಒಡಿಯಕ್ಕಲ್ಲ, ನಾನು ಕ್ಲಾಸ್ ತಗೊಳಕ್ಕೆ ಬಂದಿದ್ದು. ಮನೋಜ್ ಸರ್ ಇವತ್ ಕೂಡ ರಜೆಯಲ್ಲಿದ್ದಾರೆ, ಎಲ್ರೂ ಮ್ಯಾಥ್ಸ್ ನೋಟ್ಸ್ನ ತೆಗೀರಿ. ಹೀಗೆ ಪೂಜಿತಾ ಟೀಚರ್ ಮತ್ತೆ ಮ್ಯಾಥ್ಸ್ ಪಾಠವನ್ನು ಆರಂಭಿಸಿದ್ರು. ಎಲ್ಲರೂ ಶ್ರದ್ಧೆಯಿಂದ ಪಾಠ ಕೇಳ್ಕೊಂಡು ಬರಿತಾ ಇದ್ರು. ಹೀಗೆ ಕ್ಲಾಸ್ ಆರಂಭವಾಯಿತು. ಮಕ್ಕಳಿಗೆ ಸ್ವಲ್ಪ ಲೆಕ್ಕವನ್ನು ಕೊಟ್ಟು ಪ್ರಾಬ್ಲಮ್ಸ್ ಅನ್ನು ಮಾಡಿ ಅಂತ ಹೇಳಿದ್ರು. ಮಕ್ಕಳು ಪ್ರಾಬ್ಲಮ್ಸ್ನ ಮಾಡ್ತಾ ಇದ್ರು. ಟೀಚರ್ ಆ ಕಡೆ ಈ ಕಡೆ ನಡೀತಾ ಇದ್ರು. ಸ್ವಲ್ಪ ಸಮಯದ ನಂತರ, ಕಾವ್ಯ, ನಾನ್ ಹೇಳಿದ ಪ್ರಾಬ್ಲಮ್ಸ್ನ ಮಾಡಿ ಆಯ್ತಾ? ಮಾಡಿಲ್ಲ ಟೀಚರ್. ಹಾಗೆ ಹೇಳಿದ ತಕ್ಷಣ ಪೂಜಿತಳಿಗೆ ಕೋಪ ಬಂತು. ಹೋಗು, ಹೋಗಿ ಗ್ರೌಂಡಲ್ಲಿ ಇರುವ ಆ ಕಲ್ ಮೇಲೆ ಸ್ವಲ್ಪ ಹೊತ್ತು ನಿಂತ್ಕೋ. ಟೀಚರ್, ಬಿಸಿಲಲ್ಲಿ ಆ ಕಲ್ಲು ಬಿಸಿಯಾಗಿರುತ್ತೆ, ಕಾಲೆಲ್ಲ ಸುಟ್ಟೋಗುತ್ತೆ. ಹೀಗೆ ಕಾವ್ಯ ಏನೇ ಹೇಳಿದ್ರು ಕೂಡ ಪೂಜಿತಾ ಟೀಚರ್ ಒಪ್ಲಿಲ್ಲ. ಕಾವ್ಯಳನ್ನು ಹೊರಗೆ ಕಳುಹಿಸಿ, ಹೋಗು, ಹೇಳಿದ್ನ ಮಾಡು ಹಾಗೆ ಅಂತ ಕೋಪದಿಂದ ಹೇಳಿದ್ರು. ಕಾವ್ಯ ಕ್ಲಾಸ್ ರೂಮಿಂದ ಹೊರಗೆ ಬಂದು ಅಲ್ಲಿರುವ ಕಲ್ಲಿನ ಮೇಲೆ ನಿಂತ್ಲು. ಕಾಲು ತುಂಬಾನೇ ಸುಡ್ತಾ ಇತ್ತು. ಕಾವ್ಯ ಜೋರಾಗಿ ಅಳ್ತಾ ಇದ್ಲು. ಮಕ್ಕಳಿಗೆ ತುಂಬಾನೇ ಬೇಜಾರಾಯ್ತು. ಮನೋಜ್ ಎದ್ದು ನಿಂತ. ಮೇಡಮ್, ಕೊಟ್ಟಿರುವ ಪ್ರಾಬ್ಲಮ್ನ ಸಾಲ್ವ್ ಮಾಡದಿದ್ರೆ ನೀವು ಇಷ್ಟೊಂದು ಹಿಂಸೆ ಕೊಡ್ತೀರಾ? ನನ್ನ ಹೊಡೆದ್ರಿ, ಕಾವ್ಯನ ಬಿಸ್ಲಲ್ಲಿ ಕಲ್ ಮೇಲೆ ನಿಲ್ಸಿದೀರಾ. ಈ ಮೆಂಟಲ್ ಟಾರ್ಚ್ನ ನಮ್ಮಿಂದ ತಡ್ಕೊಳಕ್ಕಾಗಲ್ಲ. ಈ ಟಾರ್ಚರ್ನ ನಾವು ಮನೇಲಿ ಹೇಳಿದ್ರೆ ಪೇರೆಂಟ್ಸ್ ಬಂದು ಏನ್ ಮಾಡ್ತಾರೆ ಅಂತ ಗೊತ್ತಾ ನಿಮಗೆ? ಹಾಗೆ ಹೇಳ್ತಾ ಇರುವಾಗ ಒಂದು ಟ್ರಕ್ಕಲ್ಲಿ ಐಸ್ ಬಂತು. ಎಲ್ಲ ಮಕ್ಕಳು ಅದನ್ನು ನೋಡ್ತಾ ಇರುವಾಗ ಪೂಜಿತಾ ಟೀಚರ್ ಅಲ್ಲಿಗೆ ಹೋದ್ರು. ಮಕ್ಕಳನ್ನು ಕರ್ಕೊಂಡೋಗಿ ಆ ಐಸ್ ಮೇಲೆ ನಿಲ್ಸಿದ್ರು. ಮಕ್ಕಳೆಲ್ಲ ಚಳಿಯಿಂದ ತುಂಬಾನೇ ನಡುಗ್ತಾ ಇದ್ರು. ಚಳಿಯಲ್ಲಿ ಮಕ್ಕಳು ನಡುಗ್ತಾ ಇರುವಾಗ ಕೋಲಿಟ್ಕೊಂಡು ಅವ್ರನ್ನ ಹೊಡಿತಾ ಇದ್ರು. ಆಗ ಕಾವ್ಯ ತಲೆ ತಿರುಗಿ ಕೆಳಗೆ ಬಿದ್ಲು. ಮರುದಿನ ಪೇರೆಂಟ್ಸ್ ಪೂಜಿತಾ ಟೀಚರ್ ಬಳಿ ಬಂದ್ರು. ಕೋಪದಿಂದ ನೋಡ್ಕೊಂಡು ಏನೇನೋ ಮಾತಾಡ್ತಿದ್ರು. ನಿಮ್ಗೆ ನಿಜವಾಗ್ಲೂ ಮೆಂಟಲ ಟೀಚರ್? ಅವರು ಮಕ್ಕಳು, ರಾಕ್ಷಸರಲ್ಲ. ಮನೆಯಲ್ಲಿ ನಮ್ಮ ಮಕ್ಕಳನ್ನ ನಾವೇ ಹೊಡಿಯೋದಿಲ್ಲ, ನೀವೇನ್ರಿ ಅಷ್ಟು ದೊಡ್ಡ ಶಿಕ್ಷೆ ಕೊಡ್ತೀರಾ? ನನ್ನ ಮಗಳು ಕಾವ್ಯನಿಗೆ ಕಾಲಲ್ಲಿ ಗುಳ್ಳೆ ಬಂದಿದೆ, ಅವಳಿಗೇನಾದ್ರೂ ಆದ್ರೆ ಯಾರ್ರೀ ರೆಸ್ಪಾನ್ಸು? ನಾನು ಮಕ್ಕಳಿಗೆ ಓದ್ಸೋದು ಇದೇ ರೀತಿನೇ. ಆಗ ನಾವು ಕೂಡ ನಿಮಗೆ ಅದೇ ರೀತಿ ಶಿಕ್ಷೆನ ಕೊಡ್ತೀವಿ. ಏನು, ನನ್ನ ಹೊಡಿತೀರಾ? ನನ್ನ ನನ್ನ ಹೊಡಿತೀರಾ? ನಮ್ಮ ಮಕ್ಕಳಿಗೆ ನೀವು ಇಷ್ಟೊಂದು ಹೊಡಿಯೋದು ಅಲ್ದೆ ನಮ್ಮ ಮಕ್ಕಳಿಗೆ ಯಾಕೆ ಹಿಂಗೆ ಹೊಡೆದ್ರಿ ಅಂತ ನ್ಯಾಯ ಕೇಳಕ್ ಬಂದ್ರೆ ನಮ್ ಜೊತೆನೇ ಇಷ್ಟೊಂದು ಕೋಪದಿಂದ ಮಾತಾಡ್ತೀರಾ? ಇದೆಲ್ಲ ಸರಿ ಇಲ್ಲ, ಇದು ಪದ್ಧತಿನೂ ಅಲ್ಲ. ನಾವು ಪೊಲೀಸ್ ಕಂಪ್ಲೇಂಟ್ ಮಾಡ್ತೀವಿ, ಯಾರಿಗ್ ಬೇಕಾದ್ರೂ ಹೋಗಿ ಹೇಳಿ. ಆಗ ಪೂಜಿತಾ ಟೀಚರ್ ತನ್ನ ಕೋಲನ್ನು ತೆಗೆದು ಆ ಪೋಷಕರಿಗೆ ಹೊಡಿತಾ ಇದ್ರು. ಅಪರ್ಣಾ ಪೊಲೀಸಿಗೆ ಕಾಲ್ ಮಾಡಿದ್ಲು. ಆಗ ಪೊಲೀಸವರು ಬಂದು ಪೂಜಿತಾ ಟೀಚರನ್ನು ಕರ್ಕೊಂಡೋಗಿ ಜೈಲಿಗೆ ಹಾಕಿದ್ರು. ಅಲ್ಲಿ ಹೋಗಿ ಕೂಡ ಇದೇ ರೀತಿ ಮಾಡ್ತಿರುವುದನ್ನು ನೋಡಿ ಅವರಿಗೆ ಮೆಂಟಲ್ ಅಂತ ಅಜಯ್ ಡಾಕ್ಟರ್ ಹತ್ರ ಕರ್ಕೊಂಡೋದ್ರು. ಏನಾಯ್ತು? ಹಾಗೆ ಕೇಳಿದ ತಕ್ಷಣ ಪೊಲೀಸರು ಸ್ಕೂಲಲ್ಲಿ ಮತ್ತು ಜೈಲಲ್ಲಿ ನಡೆದ ವಿಷಯವನ್ನು ಹೇಳಿದ್ರು. ನೀವು ಹೇಳಿದ ತಕ್ಷಣ ಪೂಜಿತಾ ಮೆಂಟಲ್ ಆಗಕ್ಕೆ ಸಾಧ್ಯ ಇಲ್ಲ. ಅವರು ನಿಜವಾಗ್ಲೂ ಮೆಂಟಲ ಇಲ್ವಾ ಅಂತ ನಾವು ಚೆಕ್ ಮಾಡಿನೇ ನಿಮ್ಗೆ ಹೇಳ್ಬೇಕು. ಹಾಗೆ ಹೇಳಿ ಪೂಜಿತಳನ್ನು ಚೆಕ್ ಮಾಡ್ಲಿಕ್ಕೆ ಅಂತ ಕರ್ಕೊಂಡೋದ್ರು. ಆಗ ಪೊಲೀಸರು ರೂಮಿನ ಹೊರಗೇನೆ ಕಾಯ್ತಾ ಇದ್ರು. ಶಾಕ್ ಟ್ರೀಟ್ಮೆಂಟಿಗೋಸ್ಕರ ಪೂಜಿತಳನ್ನು ಮಲಗಿಸಿದ್ರು. ಪೊಲೀಸರತ್ರ ಡಾಕ್ಟರ್ ಅಜಯ್, ಅವರಿವಾಗ ಸರಿಯಾಗಿಲ್ಲ, ಅವರಿಗೆ ಹುಚ್ಚಿಡ್ದಿದೆ, ಅವರಿಗೆ ಟ್ರೀಟ್ಮೆಂಟ್ ಕೊಡ್ಬೇಕು, ನಾನು ಹೇಳುವಾಗ ಅವ್ರನ್ನ ಕರ್ಕೊಬನ್ನಿ. ಹಾಗೆ ಹೇಳಿದ ತಕ್ಷಣ ಪೊಲೀಸರು ಪೂಜಿತಳನ್ನು ಕರ್ಕೊಂಡೋಗಿ ಜೈಲಿಗೆ ಹಾಕಿದ್ರು. ಮೆಂಟಲ್ ಆದ ಪೂಜಿತಾ ಟೀಚರ್ಗೆ ಟ್ರೀಟ್ಮೆಂಟ್ ಅನ್ನು ಕೊಡ್ತಾ ಇದ್ರು.
ಒಂದೂರಲ್ಲಿ ರಾಧಾ, ವೆನ್ನೆಲ ಅನ್ನುವ ಅಕ್ಕ ತಂಗಿಯರು ಬಾಳ್ತಾ ಇದ್ರು. ಇಬ್ರು ಚೆನ್ನಾಗಿ ಓದ್ಕೊಂಡಿರುವ ಹುಡುಗಿಯರು. ಅಕ್ಕ, ನೀನೇನಾಗ್ಬೇಕು ಅಂತ ಅಂದ್ಕೊಂಡಿದ್ಯಾ? ನಾನೊಂದು ಒಳ್ಳೆ ಸ್ಕೂಲ್ ಟೀಚರ್ ಆಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ ವೆನ್ನೆಲ. ಹೌದಾ ಅಕ್ಕ, ನಾನ್ ಕೂಡ ಟೀಚರ್ ಆಗ್ಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ಅದಕ್ಕೆ ನಾನ್ ಕೂಡ ಪಟ್ನದಲ್ಲಿರುವ ಒಂದು ಒಳ್ಳೆ ಸ್ಕೂಲಲ್ಲಿ ಟೀಚರ್ ಕೆಲ್ಸಕ್ಕೋಸ್ಕರ ಬರ್ದಾಕಿದ್ದೀನಿ. ನಿನಗೂ ನಾನು ಬರ್ದಾಕ್ತೀನಕ್ಕ. ಪಟ್ಟಣದಲ್ಲಿರುವ ದೊಡ್ಡ ಸ್ಕೂಲಾ? ಅಂದ್ರೆ ಕಾರ್ಪೊರೇಟ್ ಸ್ಕೂಲಾ? ಹೌದಕ್ಕ, ಅಲ್ಲಿ ತುಂಬಾ ಸಂಬಳ ಕೊಡ್ತಾರೆ. ಜಾಸ್ತಿ ಕ್ಲಾಸ್ ತೆಗಿಬೇಕಾಗಿರೋ ಅವಶ್ಯಕತೆನೂ ಇರಲ್ಲ. ನನಗೆ ಆ ಥರದ ಸ್ಕೂಲಲ್ಲಿ ಟೀಚರಾಗಿ ಜಾಯಿನ್ ಮಾಡೋದ್ರಲ್ಲಿ ಇಷ್ಟ ಇಲ್ಲ ಕಣೆ. ಇಲ್ಲೇ ಎಲ್ಲಾದ್ರೂ ಗ್ರಾಮದಲ್ಲಿರುವ ಚಿಕ್ಕ ಸ್ಕೂಲ್ಗೆ ಜಾಯಿನ್ ಮಾಡಿ ಅಲ್ಲಿರುವ ಮಕ್ಕಳಿಗೆ ಚೆನ್ನಾಗಿ ಪಾಠ ಹೇಳಿಕೊಟ್ಟು ಅವರು ಉದ್ಧಾರ ಆಗೋದಕ್ಕೆ ನಾನು ಕಾರಣ ಆಗಿರ್ಬೇಕು. ಅಲ್ಲ ಅಕ್ಕ, ಇನ್ನು ನೀನು ಏನ್ ಸಮಾಜದಲ್ಲಿ ಬಾಳ್ತಾ ಇದೀಯಾ? ಸ್ಟೂಡೆಂಟ್ಸ್ ಉದ್ಧಾರ ಆದ್ರೆ ಏನೋ, ಆಗಲ್ಲ ಅಂದ್ರೆ ಏನೋ? ಈ ಹಳ್ಳಿಲಿರುವ ಸ್ಕೂಲಲ್ಲಿ ಟೀಚರ್ ಕೆಲ್ಸಕ್ಕೆ ನಿನಗೆ ಸಿಗೋ ಸಂಬಳ, ಕಾರ್ಪೊರೇಟ್ ಸ್ಕೂಲಲ್ಲಿ ಅಟೆಂಡರ್ಗೆ ಸಿಗೋ ಸಂಬಳ. ನನ್ ಮಾತ್ ಕೇಳು, ನನ್ ಜೊತೆ ಬಾಕ್ಕ. ಇಲ್ಲ ವೆನ್ನೆಲ, ನನಗೆ ಹಣದ ಮೇಲೆ ಅಷ್ಟೇನೂ ಆಸೆ ಇಲ್ಲ. ನಾನು ಟೀಚರ್ ಕೆಲಸ ಮಾಡ್ಬೇಕು ಅಂತ ಅಂದ್ಕೊಳ್ಳದೆ ನನ್ನಿಂದ ಯಾರಾದ್ರೂ ಒಬ್ಬ ವಿದ್ಯಾರ್ಥಿ ಚೆನ್ನಾಗಿದ್ರೆ ಅದೇ ಸಾಕು, ಅದೇ ನನಗೆ ಸಂತೋಷ. ಸರಿ, ನಿನ್ನಿಷ್ಟ ಅಕ್ಕ. ಆದ್ರೆ ಯಾವಾಗ್ಲಾದ್ರೂ ನಿನಗೆ ಮನಸ್ಸು ಬದಲಾಯಿತು ಅಂದ್ರೆ ನನ್ನ ಹತ್ರ ಹೇಳು, ನಾನಲ್ಲಿ ಜಾಬ್ ಕೊಡಿಸ್ತೀನಿ. ಆ ಅವಶ್ಯಕತೆ ಬರಲ್ಲ ಕಣೆ. ಹಾಗಂತ ಮಾತಾಡ್ಕೊಳ್ತಾ ಇದ್ರು ಆ ಇಬ್ರು ಅಕ್ಕ ತಂಗಿಯರು. ಆಮೇಲೆ ಕೆಲವು ದಿನಗಳ ನಂತರ ಸಿಟಿಲಿರುವ ಒಂದು ದೊಡ್ಡ ಕಾರ್ಪೊರೇಟ್ ಸ್ಕೂಲಲ್ಲಿ ವೆನ್ನೆಲ ಟೀಚರ್ ಆಗಿ ಜಾಯಿನ್ ಮಾಡಿದ್ಲು. ರಾಧಾ ಮಾತ್ರ ಹಳ್ಳಿಲಿರುವ ಒಂದು ಚಿಕ್ಕ ಸ್ಕೂಲಲ್ಲಿ ಟೀಚರ್ ಆಗಿ ಜಾಯಿನ್ ಮಾಡಿದ್ಲು. ವೆನ್ನೆಲ ಕಾರ್ಪೊರೇಟ್ ಸ್ಕೂಲಲ್ಲಿ ಜಾಯಿನ್ ಆಗಿ ತಿಂಗಳಿಗೆ ಒಳ್ಳೆ ಸಂಬಳ ತಗೊಳ್ತಿದ್ಲು. ಒಂದಿನ ವೆನ್ನೆಲಾಳಿಗೆ ರಾಧಾನ ನೋಡ್ಬೇಕು ಅಂತ ಅನ್ಸಿ ಅವಳು ಹಳ್ಳಿಗೆ ಬಂದ್ಲು. ಕಾರಲ್ಲಿ ಬಂದಿರುವ ತಂಗಿ ವೆನ್ನೆಲಾನ ನೋಡಿ ರಾಧಾ ಸಂತೋಷಪಟ್ಲು. ವೆನ್ನೆಲ, ಹೇಗಿದೆಯೇ? ಎಷ್ಟ್ ದಿನ ಆಯ್ತ್ ಕಣೆ ನಿನ್ನ ನೋಡಿ. ನಾನ್ ಚೆನ್ನಾಗಿದ್ದೀನಕ್ಕ, ನೀನ್ ಹೇಗಿದ್ಯಾ? ನಿನ್ನನ್ನ ನೋಡ್ಬೇಕು ಅಂತ ಅನಿಸ್ತು, ಅದಕ್ಕೆ ಬಂದೆ. ಹೌದಾ, ಸರಿ ಬಾ ಒಳಗೆ. ಹಾಗಂತ ರಾಧಾ ವೆನ್ನೆಲಾನ ಮನೆಯೊಳಗಡೆ ಕರ್ಕೊಂಡು ಹೋದ್ಲು. ವೆನ್ನೆಲ ಮನೆಯೊಳಗಡೆ ಬಂದು ನೋಡಿದಾಗ ಮನೆಯೊಳಗಡೆ ಸುಮಾರು ಮಂದಿ ಮಕ್ಕಳು ಕೂತ್ಕೊಂಡು ಓದ್ತಾ ಇದ್ರು. ಅದ್ ನೋಡಕ್ಕೆ ಮನೆ ತರ ಇಲ್ಲ, ಒಂದು ಸ್ಕೂಲ್ ತರಾನೇ ಇತ್ತು. ವೆನ್ನೆಲ ಅದನ್ ನೋಡಿ ತುಂಬಾನೇ ಆಶ್ಚರ್ಯಪಟ್ಲು. ಅಕ್ಕ, ಏನಕ್ಕ ಇದು? ಇದು ಮನೆನಾ ಇಲ್ಲ ಸ್ಕೂಲಾ? ಇದು ನನ್ ಮನೆನೇ ವೆನ್ನೆಲ. ಹೋದ್ ತಿಂಗ್ಳು ಮಳೆಗಾಳಿಗೆ ಸ್ಕೂಲ್ ಬಿದ್ದೋಯ್ತು, ಅದಕ್ಕೆ ಮಕ್ಕಳಿಗೆ ಮನೇಲಿ ಪಾಠ ಹೇಳಿಕೊಡ್ತಿದ್ದೀನಿ. ಮನೆ ಇಡೀ ಮಕ್ಕಳೊಂದಿಗೆ ತುಂಬಾನು ಸಂತೋಷವಾಗಿರುತ್ತೆ ಗೊತ್ತಾ? ಹಾಗಂತ ರಾಧಾ ತುಂಬಾನೇ ಸಂತೋಷಪಟ್ಲು. ರಾಧಾ ಅವಳ ಮನೆಯಲ್ಲಿ ಸ್ಕೂಲ್ ನಡೆಸ್ತಾ ಇರೋ ವಿಷಯ ತಿಳ್ಕೊಂಡು ವೆನ್ನೆಲ ಇನ್ನೂ ತುಂಬಾ ಆಶ್ಚರ್ಯಪಟ್ಲು.
ಏನು, ಮನೆನ ಸ್ಕೂಲಾಗಿ ಬದಲಾಯಿಸಿದೀಯಾ? ಸ್ಕೂಲ್ ಅಂದ್ರೆ ಹೇಗಿರ್ಬೇಕಕ್ಕ? ನಮ್ ಸ್ಕೂಲ್ ಬಂದ್ ನೋಡ್ ನೀನು. ಹೀಗೆ ಮನೇಲಿ ಇವ್ರಿಗೆ ಪಾಠ ಹೇಳಿಕೊಡ್ಬೇಕಾಗಿರೋ ಅವಶ್ಯಕತೆ ನಿನಗೇನಕ್ಕ? ನನ್ ಮಾತ್ ಕೇಳಕ್ಕ, ನನ್ ಜೊತೆ ಸಿಟಿಗ್ ಬಾ. ಅಲ್ಲಿ ಒಳ್ಳೆ ಸ್ಕೂಲಲ್ಲಿ ನಿನಗೆ ನಾನ್ ಕೆಲ್ಸ ಕೊಡಿಸ್ತೀನಕ್ಕ. ಅಲ್ಲಿ ನಿನಗೆ ಒಳ್ಳೆ ಸಂಬಳನೂ ಸಿಗುತ್ತೆ, ಪಾಠ ಹೇಳಿಕೊಡಕ್ಕೆ ಒಳ್ಳೆ ಸ್ಕೂಲ್ ಕೂಡ ಇರುತ್ತೆ. ಅದು ಅಲ್ಲದೆ ಒಂದಿನ ಇಡೀ ಕೆಲ್ಸ ಮಾಡ್ಬೇಕಾಗಿರೋ ಅವಶ್ಯಕತೆ ಏನೂ ಇಲ್ವಲ್ಲ? ನನಗದೆಲ್ಲ ಏನು ಬೇಡ. ನಾನು ಯಾವಾಗ್ಲೂ ನಿನ್ನತ್ರ ಹೇಳ್ದೆ ತಾನೆ, ಸ್ಕೂಲ್ ಯಾವ್ದೇ ಬೇಕಾದ್ರೂ ಇರ್ಬೋದು, ಆದ್ರೆ ವಿದ್ಯಾರ್ಥಿಗಳಿಗೆ ಪಾಠ ಹೇಳಿಕೊಡೋದು ಒಂದೇ ತರ ತಾನೆ. ಇನ್ನು ಸಂಬಳ ಅಂತ ಹೇಳಿದ್ರೆ ನನಗೆ ಇಲ್ಲಿ ಸಿಗೋ ಸಂಬಳ ಸರಿ ಹೋಗ್ತಾ ಇದೆ. ಹಾಗಂತ ಹೇಳ್ತಾ ಇದ್ದಾಗ ಆವಾಗ್ಲೇ ಅವಳ ಮನೆಗೆ ಒಬ್ಳು ಹುಡುಗಿ ಬಂದ್ಲು. ಅವಳನ್ನ ನೋಡಿ ರಾಧಾ, ಏನ್ ತುಳಸಿ ಇವಾಗ ಬಂದಿದೀಯಾ? ಎರಡ್ ದಿನ ನೀನು ಸ್ಕೂಲಿಗೆ ಬರ್ಲಿಲ್ಲ ಯಾಕೆ? ಏನಾಯ್ತಮ್ಮ? ಅದು ಅದು ಟೀಚರ್, ನಮ್ಮಮ್ಮ ನನ್ನನ್ನ ಸ್ಕೂಲಿಗೆ ಹೋಗೋದು ಬೇಡ ಅಂತ ಹೇಳಿದ್ರು. ಆದ್ರೆ ನನಗೆ ಓದ್ಕೊಳ್ಬೇಕು ಅಂತ ಆಸೆ ಆಗ್ತಿದೆ. ನೀವು ನನ್ನ ಮನೆಗ್ ಬಂದು ನಮ್ಮಮ್ಮನ ಹತ್ರ ಮಾತಾಡಿ ನನ್ನನ್ನ ದಯವಿಟ್ಟು ಸ್ಕೂಲಿಗೆ ಕಳ್ಸಕ್ಕೆ ಹೇಳಿ ಹೇಳಿ ಟೀಚರ್. ಹೌದಾ, ನಿಮ್ಮಮ್ಮ ಎಲ್ಲಿದ್ದಾರೆ ತುಳಸಿ? ಬಾ, ನಾನು ಅವ್ರ ಹತ್ರ ಬಂದು ಮಾತಾಡ್ತೀನಿ. ಹಾಗಂತ ತುಳಸಿ ಜೊತೆ ರಾಧಾ ವೆನ್ನೆಲ ಇಬ್ರು ಹೋದ್ರು. ತುಳಸಿ ಮನೆಯಲ್ಲಿದ್ದ ಅವಳ ತಾಯಿ ರಾಧಾನ ನೋಡಿದಾಗ ಒಳಗಿಂದ ಒಂದು ಕುರ್ಚಿ ತಗೊಂಡ್ ಬಂದು ಒಂದ್ ಬಟ್ಟೆಯಿಂದ ಆ ಕುರ್ಚಿನ ಹೊರಿಸಿ, ಕೂತ್ಕೊಳ್ಳಿ ಅಮ್ಮ ಕೂತ್ಕೊಳ್ಳಿ ಹಾಗಂತ ತುಂಬಾನೇ ಮರ್ಯಾದೆ ಕೊಟ್ರು. ಆ ಮರ್ಯಾದೆ ನೋಡಿ ವೆನ್ನೆಲ ಆಶ್ಚರ್ಯಪಟ್ಲು. ಅಮ್ಮ, ತುಳಸಿ ಚೆನ್ನಾಗಿ ಓದ್ಕೊಳ್ಳೋ ಹುಡುಗಿ. ಅವಳು ಆ ರೀತಿ ಓದ್ಕೊಳ್ಳೋದು ನಿಮಗ್ ಮಾತ್ರ ಅಲ್ಲ, ಅವಳಿಗೆ ಪಾಠ ಹೇಳಿಕೊಡುವ ನನಗೂ ಅವಳಿರೋ ಈ ಊರಿಗೂ ಕೂಡ ತುಂಬಾನೇ ಹೆಮ್ಮೆ ಅಲ್ವಾ? ಅಂತ ಹುಡುಗಿನ ನೀವ್ ಯಾಕೆ ಸ್ಕೂಲಿಗೆ ಕಳಿಸ್ತಾ ಇಲ್ಲ? ನಾಳೆಯಿಂದ ನೀವು ತುಳಸಿನ ಸ್ಕೂಲಿಗೆ ಕಳಿಸ್ತೀರಾ? ಅಮ್ಮ, ದಿನ ಕೆಲ್ಸಕ್ಕೋದ್ರೇನೆ ನಮ್ ಹೊಟ್ಟೆಗೆ ಊಟನೇ ಸಿಗ್ತಾ ಇರೋದು. ಆದ್ರೆ ಇವಳು ಸ್ಕೂಲಿಗೆ ಹೋಗಕ್ಕೆ ಶುರು ಮಾಡಿದ್ರಿಂದ ಎಲ್ಲ ಹಣನೂ ಇವಳಿಗೆನೆ ಖರ್ಚಾಗ್ತಿದೆ. ಹಾಗಾದ್ರೆ ನಾವು ಊಟಕ್ಕೆ ಏನ್ ಮಾಡೋದು? ಅದಕ್ಕೆ ಸ್ಕೂಲ್ ಬೇಡ ಅಂತ ಹೇಳಿ ನಮ್ ಜೊತೆನೆ ಇವಳನ್ನ ಕೆಲ್ಸ ಕರ್ಕೊಂಡೋಗೋಣ ಅಂತ ಇದ್ದೀನಿ. ಹಾಗಂತ ಅವ್ರ ಕಷ್ಟನೇ ಹೇಳಿದ್ರು ವೆಂಕಟಮ್ಮ. ಆವಾಗ ರಾಧಾ, ಅಮ್ಮ, ನೀವು ಹೇಳಿದ್ರಲ್ಲಿ ನನಗೆ ಒಂದ್ ವಿಷಯ ಮಾತ್ರ ಅರ್ಥ ಆಗ್ತಾ ಇದೆ. ಅವಳಿಗೆ ಓದೋದ್ಕೆ ಆಗೋ ಖರ್ಚು ನಿಮಗ್ ತುಂಬಾ ಕಷ್ಟ ಆಗ್ತಾ ಇದೆ ಅಷ್ಟೇ ತಾನೆ? ಹೌದಮ್ಮ, ಅಷ್ಟು ಹಣ ನನ್ನಿಂದ ಖರ್ಚು ಮಾಡಕ್ಕಾಗ್ತಿಲ್ಲ. ಹಾಗಂದ್ರೆ ಇವತ್ತಿಂದ ಅವಳ ಜವಾಬ್ದಾರಿ ನಂದು. ಅವಳ ಸ್ಕೂಲ್ ಫೀಸು, ಡ್ರೆಸ್ಸು, ಬುಕ್ಕು ಇದೆಲ್ಲಾನು ನಾನೇ ನೋಡ್ಕೊಳ್ತೀನಿ. ಅಯ್ಯಯ್ಯೋ, ನಮ್ಮಿಂದ ನಿಮಗ್ ಯಾಕಮ್ಮ ಕಷ್ಟ? ನಾನು ಆಗ್ಲೇ ಹೇಳ್ದೆ ಅಲ್ವಾ, ಒಬ್ಳು ಒಳ್ಳೆ ವಿದ್ಯಾರ್ಥಿ ಸಿಗೋದು ಗುರುವಿಗೆ ತುಂಬಾ ದೊಡ್ಡ ಸಂತೋಷ. ಇನ್ನು ತುಳಸಿ ಜವಾಬ್ದಾರಿ ನಂದು, ನಾನೇ ಅವಳಿಗೆ ಎಲ್ಲಾನು ನೋಡ್ಕೊಳ್ತೀನಿ. ಸರಿ ಅಮ್ಮ, ನಿಮ್ ಋಣನ ಹೇಗೆ ತೀರಿಸ್ಕೊಳ್ಳೋದು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ನಿಮ್ ಮಗಳನ್ನ ಸ್ಕೂಲಿಗೆ ಕಳ್ಸಿ ಋಣನ ತೀರಿಸ್ಕೊಳ್ಳಿ. ಹಾಗಂತ ಹೇಳಿ ಅಲ್ಲಿಂದ ವೆನ್ನೆಲ ರಾಧಾ ಇಬ್ರು ಹೊರಟ್ರು. ಇದೆಲ್ಲವನ್ನೂ ನೋಡ್ತಾ ಇದ್ದ ವೆನ್ನೆಲಾಲಿಗೆ ಏನೂ ಅರ್ಥ ಆಗ್ಲಿಲ್ಲ.
ಏನಕ್ಕ ಮಾಡ್ತಾ ಇದೀಯ ನೀನು? ನಿನಗ್ ಬರೋದೇ ತುಂಬಾ ಕಮ್ಮಿ ಸ್ಯಾಲ್ರಿ ಅಲ್ವಾ? ಅದ್ರಲ್ಲಿ ನಿನ್ ಖರ್ಚು ನೋಡ್ಕೊಳ್ಳೋದೇ ದೊಡ್ಡ ವಿಷಯ. ಇದ್ರಲ್ಲಿ ಆ ಹುಡುಗಿಗೇನ್ ಮಾಡ್ತೀಯಾ? ಹಾಗಂತ ಕೇಳಿದ್ಲು ವೆನ್ನೆಲ. ಆವಾಗ ರಾಧಾ, ವೆನ್ನೆಲ, ಒಬ್ಳು ಟೀಚರ್ ಆಗಿ ಒಬ್ಳು ವಿದ್ಯಾರ್ಥಿಯ ಓದು ಹಾಳಾಗ್ತಿರುವಾಗ ಅದನ್ ನೋಡಿ ನಾನು ಹೇಗೆ ಸುಮ್ನಿರೋದು ಹೇಳು? ನನಗ್ ಬೇಕಾಗಿರೋದು ಈ ಹಣ ಅಲ್ಲ, ಒಬ್ಳು ವಿದ್ಯಾರ್ಥಿಯ ಫ್ಯೂಚರ್ ಹಾಗಂತ ಹೇಳಿದ್ಲು. ಆ ದಿನ ಇಡೀ ವೆನ್ನೆಲ ರಾಧಾ ಜೊತೆನೇ ಇದ್ಲು. ಅಲ್ಲಿ ಒಬ್ಳು ಟೀಚರ್ ಆಗಿರುವ ರಾಧಾಳಿಗೆ ಆ ಊರಲ್ಲಿ ಎಲ್ರೂ ಕೊಡ್ತಾ ಇರುವ ಮರ್ಯಾದೆ, ಗೌರವ ಅದೆಲ್ಲವನ್ನು ನೋಡಿ ವೆನ್ನೆಲಾಳಿಗೆ ಒಬ್ಳು ಟೀಚರ್ಗೆ ಇಷ್ಟು ಮರ್ಯಾದೆ ಕೊಡ್ತಾರ ಅಂತ ಅನಿಸ್ತಾ ಇತ್ತು. ಆಮೇಲೆ ಮರುದಿನ ವೆನ್ನೆಲ ಅವಳ ಊರಿಗೆ ಹೊರಟೋದ್ಲು. ಪುನಃ ಸ್ಕೂಲಲ್ಲಿ ಯಾವಾಗ್ಲೂ ತರ ಪಾಠ ಹೇಳಿ ಕೊಡ್ತಾ ಇದ್ಲು. ವೆನ್ನೆಲ ಒಂದು ಕ್ಲಾಸಲ್ಲಿ ಪಾಠ ಹೇಳಿ ಕೊಡ್ತಾ ಇದ್ದಾಗ ಆ ಸ್ಕೂಲ್ ಪ್ರಿನ್ಸಿಪಲ್ ಕ್ಲಾಸ್ ರೂಮ್ಗೆ ಬಂದ್ರು. ಇಲ್ಲಿ ಶಿವ ಅನ್ನುವ ಸ್ಟೂಡೆಂಟ್ ಯಾರು? ಸರ್, ನಾನೇ ಸರ್. ಇಲ್ಲಿ ನೋಡಪ್ಪ, ನಿನ್ನ ಪ್ಯಾರೆಂಟ್ಸ್ ಸ್ಕೂಲ್ ಫೀಸ್ನ ಇನ್ನೂ ಕಟ್ಲೇ ಇಲ್ಲ. ಎರಡು ದಿನದಲ್ಲಿ ಕಟ್ಟಿಲ್ಲ ಅಂದ್ರೆ ನೀನು ಸ್ಕೂಲಿಗೆ ಬರೋದು ಬೇಕಾಗಿಲ್ಲ. ಟೀಚರ್, ನೀವು ಕೂಡ ಈ ಸ್ಟೂಡೆಂಟ್ನ ಕ್ಲಾಸ್ ಒಳಗಡೆ ಅಲೋ ಮಾಡಬೇಡಿ ಹಾಗಂತ ಹೇಳಿ ಹೋಗ್ತಾ ಇದ್ದಾಗ ವೆನ್ನೆಲ ಅವನ ಹತ್ರ ಹೋಗಿ, ಸರ್, ಏನ್ ಸರ್ ಇದು? ಪಾಪ ಚಿಕ್ಕ ಹುಡ್ಗ ಫೀಸ್ ಕಟ್ಟಿಲ್ಲ ಅಂತ ಸ್ಕೂಲಿಗೆ ಬರೋದ್ ಬೇಡ ಅಂತಿದ್ದೀರಾ? ಪಾಪ ಅವ್ರ ಪೇರೆಂಟ್ಸ್ ಎಲ್ರು ಕೂಡ ತುಂಬಾ ಕಷ್ಟಪಡ್ತಾರೆ ಅಲ್ವಾ? ಏನಮ್ಮ ಸಮಾಜ ಸೇವಕಿನ ನೀನು? ಇಂಥ ಸ್ಟೂಡೆಂಟ್ಸ್ ನಮಗೆ ಕೊಡ್ಬೇಕಾಗಿರೋ ಫೀಸ್ ಕೊಟ್ಟಿಲ್ಲ ಅಂದ್ರೆ ನಿಮ್ ತರ ಟೀಚರ್ಗೆ ನಾವ್ ಹೇಗೆ ಸಂಬಳ ಕೊಡೋದು? ಹೋಗಿ ಪಾಠ ತೆಗೀರಿ ಹಾಗಂತ ಹೇಳಿದ್ರು ಪ್ರಿನ್ಸಿಪಲ್. ಹಾಗೆ ಆ ದಿನ ಅವರು ಸುಮಾರು ಜನ ಸ್ಟೂಡೆಂಟ್ಸ್ಗೂ ಹೇಳಿದ್ರು, ನನ್ನ ಅಕ್ಕ ಹೇಳಿದ್ದು ನಿಜಾನೇ, ಇಲ್ಲಿ ನಾನು ಹೆಚ್ಚು ಸಂಬಳಕ್ಕೆ ಕೆಲಸ ಮಾಡ್ತಿದ್ದೀನಿ ಅಷ್ಟೇ, ಆದ್ರೆ ಇಲ್ಲಿ ಯಾರಿಗೂ ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ ಚಿಂತೆನೇ ಇಲ್ಲ. ನಾನ್ ಕೂಡ ನನ್ನ ಅಕ್ಕನ ಹತ್ರನೇ ಹೋಗ್ಬಿಡ್ತೀನಿ ಹಾಗೆ ಅಂದ್ಕೊಂಡು ಆ ಸ್ಕೂಲಲ್ಲಿ ಜಾಬ್ನ ಬಿಟ್ಟು ರಾಧಾ ಹತ್ರನೇ ಹೋದ್ಲು. ವೆನ್ನೆಲ ಇನ್ನು ಅಲ್ಲೇ ಇರ್ತೀನಿ ಅಂತ ಹೇಳಿದಾಗ ರಾಧಾ ತುಂಬಾ ಸಂತೋಷಪಟ್ಲು. ಹಾಗೆ ಆ ದಿನದಿಂದ ಇಬ್ರು ಅಕ್ಕ ತಂಗಿಯರು ಆ ಊರಿನಲ್ಲಿರೋ ವಿದ್ಯಾರ್ಥಿಗಳಿಗೆ ಪಾಠ ಹೇಳಿಕೊಡ್ತಿದ್ರು.